ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತ್ಮೂರು ಮೇಲಿ ನಮ್ಮ ಸರ್ಕಾರ ಬಂದ ಮೇಲೆ ಆ ಒಂದು ವರ್ಷ ನಮಗೆಲ್ಲ ಗೊತ್ತಿದೆ, ಬರಗಾಲ ಇತ್ತು. ಬರಗಾಲ ಇದ್ದರೂ ನಾವು ಎಲ್ಲ ಇದರಲ್ಲಿಯೂ ಬೇರೆ ಡೊಮೆಸ್ಟಿಕ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಯಾರಿಗೂ ಪವರ್ ಕಟ್ ಮಾಡಿರಲಿಲ್ಲ. ಆದರೆ ರೈತರಿಗೆ ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಅಡ ಅಡೆತಡೆ ಆಗಿ ಅವರಿಗೆ ಬರೋದು ನಿರಂತರವಾಗಿ ಬರೋದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಯವ್ರ ಹತ್ರ ಹೋಗಿ ಎಲ್ಲ ರೈತರು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಏನು ಹೇಳಿದ್ರು, ನೀವು ಏಳು ಗಂಟೆ ಕೊಡದಿದ್ರು ಪರವಾಗಿಲ್ಲ, ಐದು ಗಂಟೆ ಕೊಡೋದಾದರೆ ಕರೆಕ್ಟ್ ಟೈಮು ನಮಗೆ ಹೇಳಿ, ಐದು ಗಂಟೆ ಕೊಡ್ತೀರಾ ಇಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಖ್ಯಮಂತ್ರಿಯವರು ಆ ವರ್ಷ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳ ಎ ಸಿ ಎಸ್ಸು ಎಲ್ಲ ಇದ್ದರು, ಅವ್ರು ಮೀಟಿಂಗ್ ಕರೆದು ಡಿಸ್ಕಸ್ ಮಾಡಿದ್ರು, ಏನು ಮಾಡಬೇಕು, ಏನು ಮಾಡಲಿಕ್ಕಾಗ್ತದೆ. ಅದಕ್ಕೆ ಮುಖ್ಯಮಂತ್ರಿಯವರು ಐದು ಗಂಟೆ ನೀವು ಕರೆಂಟ್ ಕೊಡಿ, ಆದರೂ ನೀವು ಆದಷ್ಟು ಬೇಗನೆ ಏಳು ಗಂಟೆ ಕರೆಂಟ್ ಕೊಡಲಿಕ್ಕೆ ಎಲ್ಲ ಸಿದ್ಧತೆಗಳು ಮಾಡಿಕೊಡಿ ನಮಗೆ ಆದೇಶ ಕೊಟ್ಟಿರೋ ಪ್ರಕಾರ ನಾನು ಎ ಸಿ ಎಸ್ಸು ಮತ್ತೆಲ್ಲ ನಮ್ಮ ಪಂಕಜ್ ಪಾಂಡೆ ಇರ್ಬೋದು, ನಾವೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯಗಳಿಂದಲೂ ಸಮೇತ ಕರೆಂಟು ತಗೊಂಬರುವ ಒಂದು ವ್ಯವಸ್ಥೆ ಮಾಡಿದ್ವಿ. ಅದರಲ್ಲಿ ಸಮೇತ ನಮ್ಮ ಆರ್ ಕೆ ಸಿಂಗ್ ಅಂತ ಹೇಳ್ಬಿಟ್ಟು ಆಗ ಇಂಧನ ಸಚಿವರಿದ್ದರು, ಅವರ ಹತ್ರ ಹೋಗಿ ಯಾವುದೆಲ್ಲ ನಮಗೆ, ಯಾಕೆಂದ್ರೆ ಹೇಳ್ಬಿಟ್ಟು ಅಲ್ಲಿ ತನಕ ಅಷ್ಟು ಬೇಡಿಕೆ ಇರಲಿಲ್ಲ. ಹನ್ನೆರಡು ಸಾವಿರ ಮೆಗಾವಾಟು, ಹದಿಮೂರು ಸಾವಿರ ಮೆಗಾವಾಟೆ ಮ್ಯಾಕ್ಸಿಮಮ್ ಬೇಡಿಕೆ ಇದ್ದಿದ್ದು. ಆ ವರ್ಷ ನಮಗೆ ಬೇಡಿಕೆ, ಬರಗಾಲದಲ್ಲಿ ಬೇಡಿಕೆ ಏನಾಯಿತು ಅಂತ ಹೇಳ್ಬಿಟ್ರೆ ಸುಮಾರು ಹದಿನೇಳು ಹದಿನೆಂಟು ಸಾವಿರ ತನಕ ಬೇಡಿಕೆ ಬಂದಾಗ ನಮಗೆ ಸ್ವಲ್ಪ ತೊಂದರೆ ಆಗಿತ್ತು. ಅದಕ್ಕೆ ನಮ್ಮ ರಾಜ್ಯಕ್ಕಿರೋ ಅಲಾಟ್ಮೆಂಟ್ ಸಮೇತ ನಾವು ಸರೆಂಡರ್ ಮಾಡಿದ್ವು. ಅವರು ಅದನ್ನೆಲ್ಲ ಮತ್ತೆ ತಗೊಂಡು ನಮ್ಮ ಯು ಪಿ ಮತ್ತು ಪಂಜಾಬಿಂದ ಬಾರ್ಟರ್ ಸಿಸ್ಟಮಲ್ಲಿ ಸಮೇತ ತ ಇದು ತಗೊಂಡು ಮತ್ತು ಸೆಂಟ್ರಲ್ ಗೌರ್ಮೆಂಟು ಅಲಾಟ್ಮೆಂಟ್ ಹೆಚ್ಚಿಗೆ ಮಾಡಿ ನಾವು ಒಂದೇ ತಿಂಗಳಲ್ಲಿ ಆ ಐದು ಗಂಟೆ ಇದ್ದಿದ್ದನ್ನು ಏಳು ಗಂಟೆಗೆ ರೈತರಿಗೆ ಕೊಡುವಂಥ ಕೆಲಸನ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿದ್ವಿ.